ನೀವೇ ಒಂದು ಗ್ಯಾರಂಟಿ ಯೋಜನೆ ತಂದ್ರಿ, ಒಂದು ಗ್ಯಾರಂಟಿ ಯೋಜನೆ ತಂದ್ರಿ. ಅಭಿಪ್ರಾಯ ಭೇದಗಳು ಸಹಜ, ಟೀಕೆ ಸಹಜ.
ನಿಜ, ಕರೆಕ್ಟ್
ಇವತ್ತಿನ ಕಾಲದಲ್ಲಿ ಇವತ್ತಿಗೆ ಒಂದು ಚರ್ಚೆ ನಾನು ಮಾಡಿ ನಾನು ಮಾಡಿಬಿಡ್ತೀನಿ ಡಿಬೇಟ್ ಅದರಲ್ಲಿ ನಿಮ್ಮೊಂದಿಗೆ, ಬಿ ಜೆ ಪಿಯವರೊಂದಿಗೆ ಮಾಡಿದ್ದೀನಿ ನಾನು.
correct ಕರೆಕ್ಟ್
ಇನ್ನೊಂದು ಎಪ್ಪತ್ತೈದು ವರ್ಷ ಕಳೆದ ಮೇಲೆ ಬಿ ಜೆ ಪಿ ಅಂತ ಒಂದು ಪಕ್ಷ ಇತ್ತು, ಸಿದ್ದರಾಮಯ್ಯನವರವತ್ತು ಈ ಥರ ಐದು ಗ್ಯಾರಂಟಿ ಕೊಡೋಕೆ ಹೋದಾಗ ವಿರೋಧ ಮಾಡಿಬಿಟ್ಟಿದ್ರು, ದೇಶ ವಿರೋಧಿ ಇದ್ದರು. Can you say ಅಭಿಪ್ರಾಯ ಭೇದ?
correct
ಅವತ್ತಿನ ಕಾಲದ ಸಂವಿಧಾನ ರಚನೆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಅವನ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಅವನಿಗೂ ಸ್ವತಂತ್ರ ಇತ್ತು.
I agree I agree
ಸಂವಿಧಾನದಲ್ಲೇ ಬರ್ದಿತ್ತು ಅದನ್ನ. ನನಗೇನೋ ಸರಿ ಕಾಣಲಿಲ್ಲ ಇದು ಅಂತ ಆತ ಅಭಿಪ್ರಾಯ ವ್ಯಕ್ತಪಡಿಸಿರಬಹುದು.
ನಿಜ,
ಎಪ್ಪತ್ತೈದು ವರ್ಷ ಆದ್ಮೇಲೆ ನೀವು ಅದನ್ನ ಕೆಣಕ್ತಾ ಕೂತ್ರೆ ನೀವು
ಕರೆಕ್ಟ್. ನೀವು ಸ್ಪಷ್ಟ ಚೆನ್ನಾಗಿ ಹೇಳ್ತಾ ಇದ್ದೀರಿ, ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. ಸಾವಿರದ ಒಂಬೈನೂರ ನಲವತ್ತೆರಡು, ಕ್ಷಮಿಸಿ, ಸಾವಿರದ ಒಂಬೈನೂರ ನಲವತ್ತೈದು ಇರ್ಬೋದು, ಅಗ್ರಣಿ ಅನ್ನೋ ಒಂದು ಪತ್ರಿಕೆ, ಅದರ ಸಂಪಾದಕ ಬಂದು ನಾಥುರಾಮ್ ಗೋಡ್ಸೆ ಅನ್ನೋ ವ್ಯಕ್ತಿ. ಅದರೊಳಗೆ ಒಂದು ಚಿತ್ರ ಬರೀತಾರೆ, ಮಹಾತ್ಮ ಗಾಂಧಿ ಅವ್ರಿಗೆ ಹತ್ತು ತಲೆ ಇದೆ. ಒಂದು ತಲೆ ಬಂದು ಸುಭಾಷ್ ಚಂದ್ರ ಬೋಸು, ನೆಹರು, ರಾಜಾಜಿ, ಮೌಲಾನಾ ಆಜಾದ್, ಸರ್ದಾರ್ ವಲ್ಲಭಾಯ್ ಪಟೇಲು, ಈ ಥರ ಹತ್ತು ತಲೆಗಳು ಬರೀತಾರೆ ಅವ್ರಿಗೆ. ಅದನ್ನು ರಾವಣ ಅಂತ ಬಿಂಬಿಸ್ತಾರೆ. ಒಬ್ಬರು ಬಾಣ ಬಿಟ್ಟು ಹೊಡಿತಾ ಇರ್ತಾರೆ ಅದಕ್ಕೆ ರಾಮನಾಗಿ. ಯಾರು ಗೊತ್ತಾ ಅದು? ಸಾವರ್ಕರ್. ಇದು ಅಗ್ರಣಿ ಪತ್ರಿಕೆಯಲ್ಲಿ ನಾಥುರಾಮ್ ಅಂದರೆ, ಇಲ್ಲ ನಾನು ಈಗ ಹೇಳ್ತೀನಿ, ದ್ವೇಷ ಅನ್ನೋದು ಸ್ವತಂತ್ರ ಹೋರಾಟ ನಿಮಗೆ ಕಣ್ಣು ಕಾಣ್ತಾ ಇಲ್ಲ.
ಫೈನ್, ಬರ್ತೀನಿ. ಹ್ಞೂ ಹ್ಞೂ ಓಕೆ ಹ್ಞೂ
ಮಹಾತ್ಮ ಗಾಂಧಿ ಹತ್ಯೆಗೆ ನಿಮ್ಮ ಪ್ರಯ ಪ್ರಯತ್ನ ಪ್ರಚೋದನೆ ಇದೆ.
ಓಕೆ
ಮಹಾತ್ಮ ಗಾಂಧಿ ಹತ್ಯೆಗೆ ನಿಮ್ಮ ಪ್ರಯತ್ನ ಮತ್ತು ಪ್ರಚೋದನೆ ಇದೆ. ಸ್ವತಂತ್ರ ಹೋರಾಟಗಾರ ನಿಮಗೆ ಕಾಣ್ತಾ ಇಲ್ಲ.
ವಿಜಯ ವಿಜೇಂದ್ರ ಅವರು ವಿಜ ವಿಜೇಂದ್ರ ಅವರೇ, ಈಗ ನಿಮಗೆ ಮಾತೃ ಸಂಸ್ಥೆ ರೀತಿ ಅದನ್ನು ಪರಿಗಣಿಸ್ತೀರಿ, ತಾಯಿ ಭಾವನೆಯಿಂದ ಆರ್ ಎಸ್ ಎಸ್ ನೀವು ಕನ್ಸಿಡರ್ ಮಾಡ್ತೀರಿ, ನೀವು ಈ ಮನುವಾದವನ್ನು, ಮನುಸ್ಮೃತಿಯನ್ನು ಬೆಂಬಲಿಸ್ತೀರಿ, ಅಶಾಂತಿಯನ್ನು ಮೂಡಿಸೋದ್ರ ಕಡೆ ನಿಮಗೆ ಗಮನ ಇದೆ. ಇತರೆ ಜಾತಿಗಳವ್ರನ್ನ ಮುಂದೆ ಬಿಟ್ಟುಬಿಟ್ಟು ಹಿಂದೆ ಬ್ರಾಹ್ಮಣ ಲೀಡರ್ಗಳು ಅವರೆಲ್ಲ ಹಿಂದೆ ನಿಂತ್ಕೊಂಡು ಆ ಅಮಾಯಕರನ್ನ ಬಲಿ ಹಾಕ್ತೀರಿ ನೀವು, ಹಿಂದೂ ಮುಸ್ಲಿಂ ದ್ವೇಷ ಬಿತ್ತೀರಿ. ಇದು ಒಂದು ಭಾಗ. ಇದನ್ನು ಬ್ಯಾನ್ ಮಾಡಿಬಿಡ್ಬೇಕು. ದೊಣ್ಣೆ ಹಿಡ್ಕೊಂಡು ಹಿಂಗೆ ಹೋದರೆ ಬೇರೆಯವ್ರನ್ನ ಬಿಟ್ಬಿಡ್ತಾರಾ? Priyank Kharge ಮಾತು. ಇದೇ ಥರ ದೊಣ್ಣೆ ತೊಗೊಂಡು ಬೇರೆಯವರೆಲ್ಲ ಬಂದುಬಿಟ್ರೆ ಬಿಟ್ಬಿಡ್ತಾರಾ? ಚಾಕು ಇಟ್ಕೊಳ್ಳಿ, ಕತ್ತಿ ಇಟ್ಕೊಳ್ಳಿ, ತ್ರಿಶೂಲ ಇಟ್ಕೊಳ್ಳಿ, ಈ ಮಾತೆಲ್ಲ ಯಾಕೆ ಬರ್ತವೆ ಅಂತ ಒಂದು ಕ್ವಶನ್ ಇಲ್ಲಿ.
ಸರ್, ಸಾವಿರದ ಒಂಬೈನೂರ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಒಂದು ಶುರುವಾದಂಥ ಒಂದು ಸಂಘಟನೆ ಇವತ್ತಿಗೆ ನೂರು ವರ್ಷ ಆಗಿದೆ.
ಹ್ಞೂ
ಈಗ ತಾವಾಗಲೇ ಹೇಳಿದ್ರಿ, ನೆಹರು ಅವ್ರು ಬ್ಯಾನ್ ಮಾಡಿದರು, ರಾಜೀವ್ ಇಂದಿರಾ ಗಾಂಧಿ ಅವ್ರು ಬ್ಯಾನ್ ಮಾಡಿದರು, ರಾಜೀವ್ ಗಾಂಧಿ ಅವ್ರು ಬ್ಯಾನ್ ಮಾಡಿದರು, ಇದೆಲ್ಲ ತಾವು ಆವಾಗಲೇ ಹೇಳಿದ್ರಿ. ಸೊ ಇಷ್ಟು ವರ್ಷ ನಡ್ಕೊಂಡು ಬಂದಂಥ ಸಂಘಟನೆ ಇಡೀ ಪ್ರಪಂಚದಲ್ಲೇ ಯಾವುದಾದ್ರೂ ಒಂದು ಸಂಘಟನೆ ಇದೆಯಾ ಸರ್? ಆರ್ ಎಸ್ ಎಸ್ ಬಿಟ್ಟು ಬೇರೆ ಯಾವ್ದಾದ್ರು ಸಂಘಟನೆ ಕಂಟಿನ್ಯೂಸ್ ನೂರು ವರ್ಷ ನಡೆಸಿದೆ? ಅಷ್ಟೇ ಯಾಕೆ ಇವರೇ ನಮ್ಮ ಕಾಂಗ್ರೆಸ್ ವಕ್ತಾರ ಹೇಳಿ, ಅವ್ರದ್ದೇ ಒಂದು ಸೇವಾದಳ ಅಂತ ಪ್ರಾರಂಭ ಆಯಿತು ಆ ಆ ಟೈಮಲ್ಲಿ. ನನಗೆ ಎಕ್ಸಾಕ್ಟಾಗಿ ನೇನ್ ಡೇಟ್ ನೆನಪಿಲ್ಲ, ಒಂದು ಇಪ್ಪತ್ತೈದು ಮೂವತ್ತು ನೈನ್ಟೀನ್ ತರ್ಟಿಲಿ ಸ್ಟಾರ್ಟ್ ಆಯಿತು. ಇವತ್ತೇನಾಗಿದೆ? ಅದು ಕಾಂಗ್ರೆಸ್ ಸೇವಾದಳ ಆಗಿದೆ ಇವತ್ತಿಗೆ.
R S S ಏನು B J P ಸೇವಾದಳ ಆಗಿಲ್ವಾ?
ಸರ್, ಬಿಜೆಪಿ ಸೇವೆದಳ ಅಲ್ಲ, ಆರ್ ಎಸ್ ಎಸ್ ನೋಡಿ, R S S sir, R S S Ramakant sir, R S S R S S ನೋಡಿ, ನಾನು ಹೇಳ್ತೀನಿ ಒಂದು ನಿಮಿಷ.
ಹೌದಾ? ಹೌದಾ, ನಿಜ ಇದು. ಸರಿಯಾಗಿ ಮಾತಾಡ್ಬೇಕು ನನಗೆ, ಸರಿ ಕರೆಕ್ಟಾಗಿ ಮಾತಾಡಬೇಕು. ಒಂದೇ ನಾಣ್ಯದ ಎರಡು ಮುಖ ನೀವು.
ಆರ್ ಎಸ್ ಸರ್, ನಾನು ನಾನು ನೋಡೋ ಜನರಿಗೆ ಕೇಳ್ತಾ ಇದ್ದೀನಿ ಸರ್.
ನೋಡೋ ಜನ ಆದರೂ ನಂಬಂಗೆ ಹೇಳ್ಬೇಕು ವಿಜಯೇಂದ್ರ. ಈಗ ಆರ್ ಎಸ್ ಎಸ್ ಬೇರೆ, ಬಿ ಜೆ ಪಿ ಬೇರೆನಾ ನೀವು?
ರಮಾಕಾಂತ್ ಸರ್, ರಮಾಕಾಂತ ಸರ್, ಈಗ ಮೊನ್ನೆ ಕೂಡ ತಾವೇ ತಮ್ಮ ಟಿವಿಗಳಲ್ಲಿ ತೋರಿಸಿದ್ರಿ, ಇದೇ ಡಿ ಕೆ ಶಿವಕುಮಾರ್ ಹೇಳಿದ್ರು ನಾನು ಆರ್ ಎಸ್ ಎಸ್ ಸ್ವಯಂ ಸೇವಕ ಅಂತ ಹೇಳಿ. ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಅಷ್ಟ್ ಬರೀ ಬಿಜೆಪಿ ಅಷ್ಟೇ ಅಲ್ಲ ಆರ್ ಎಸ್ ಎಸ್ಗೆ ಹೋಗೋರು, ಕಾಂಗ್ರೆಸ್ ಅಲ್ಲೂ ಕೆಲವೊಬ್ರು ಇದ್ದಾರೆ ನಾಯಕರುಗಳು, ಅವರು ಅದನ್ನ ಪಾಲನೆ ಮಾಡ್ತಾರೆ ಸರ್. ಆರ್ ಎಸ್ ಎಸ್ ಏನು ಸರ್ ಸಿಂಪಲ್, ಅವತ್ತು ಅಜೆಂಡಾ ಏನು? ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಅಂತ ಹೇಳಿ. ಸೊ ಈಗಾಗಲೇ ತಮಗೆ ಗೊತ್ತಿದೆ, ಇದೇ ನೆಹರು ಅವರ ಒಂದು ಸಂಪುಟದಲ್ಲಿ ಶ್ಯಾಮಪ್ರಕಾಶ್ ಮುಖರ್ಜಿ ಅವರು ಸಚಿವರಾಗಿದ್ರು, ದೀನ್ ದಯಾಳ್ ಉಪಾಧ್ಯಾಯ ಅವರು ಸಚಿವರಾಗಿದ್ರು, ಅವರೆಲ್ಲ ಆರ್ ಎಸ್ ಎಸ್ ಮೂಲದವ್ರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಕೊಳೋದಾದ್ರೆ ಅಜಾತ ಶತ್ರು ವಾಜಪೇಯಿ ಅವರು, ಅವರ ನಿರ್ಮಾಣ ಮಾಡಿದ್ದು ಆರ್ ಎಸ್ ಎಸ್.
ಹ್ಞೂ ಹ್ಞೂ
ಈಗ ನಾವು ನೋಡ್ತಾ ಇದ್ದೀವಿ ನರೇಂದ್ರ ಮೋದಿ ವಿಶ್ವ ಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರು ಕೂಡ ಆರ್ ಎಸ್ ಎಸ್, ಅಮಿತ್ ಶಾ ಕೂಡ ಆರ್ ಎಸ್ ಎಸ್, ರಾಜನಾಥ್ ಸಿಂಗ್ ಕೂಡ ಅವರ ಆರ್ ಎಸ್ ಎಸ್, ಎಲ್ಲರೂ ಸ್ವಯಂ ಸೇವಕರು ಸ್ವಾಮಿ.
ಹ್ಞೂ
ಎಲ್ಲ ಯಾವತ್ತೂ ಕೂಡ ನೋಡಿ ಸರ್, ದೊಣ್ಣೆ ಹಿಡ್ಕೊಂಡು ಹೋದ್ರು ಇನ್ನೊಂದು ಅಂತ ಹೇಳಿ ಏನು priyank kharge ಅವರು ಆರೋಪ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ ಸರ್, ತಾವು ಇದೇ ಮದ್ದೂರಲ್ಲಿ ಒಂದು ಗಲಾಟೆ ಆಯ್ತಲ್ಲ ಸರ್, ನಮ್ಮ ಹಿಂದೂಗಳ ಗಣೇಶನ ಮೇಲೆ ಕಲ್ ತೂರಿದ್ರಲ್ಲ ಸರ್, ಇದ್ರ ಬಗ್ಗೆ ಪತ್ರನೇ ಬರಲಿಲ್ಲಲ್ಲ ಸರ್.
ಹ್ಞೂ ಹ್ಞೂ
ಯಾಕೆ ಹಿಂದೂಗಳಂದ್ರೆ ನಿಮ್ಗೆ ಆಗೋದಿಲ್ವಾ ಸರ್ ಖರ್ಗೆ ಅವರೇ?
ಹ್ಞೂ ಹ್ಞೂ
ಆ ಬರೇ ನಿಮಗೆ ಮುಸ್ಲಿಂ ಅವರಷ್ಟೇ ಕಾಣೋದಾ? ಆಯ್ತಪ್ಪ, ನೀವು ಮುಸ್ಲಿಂ, ಒಂದು ನಿಮಿಷ ಒಂದು ನಿಮಿಷ ಬಾ ನಟರಾಜ್ ಗೌಡ್ರೆ, ತಾವು ಮಾತಾಡ್ಬೇಕಾದ್ರೆ ನಾನು ಏನು ಮಾತಾಡಿಲ್ಲ. ಈಗ ಒಂದು ಇಷ್ಟು ಹೇಳಿದ್ರಲ್ಲ ಇವರು, ಇವರು ಬ್ರಿಟಿಷ್ ಅವರಿಗೆ ಹೋರಾಡ್, ಇವರು ಏನು ಸ್ವತಂತ್ರಕ್ಕೆ ಹೋರಾಡಿಲ್ಲ, ಬಿಜೆಪಿ ಅವರು ಆರ್ ಎಸ್ ಎಸ್, ಇದೊಂದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ ಆಗ್ಬಿಟ್ಟಿದೆ ಸರ್ ಕಾಂಗ್ರೆಸ್ ಅವ್ರಿಗೆ.
ಹ್ಞೂ ಓಕೆ.
ಈಗ ಯಾಕೆ ಸರ್ ನಿಮ್ಮ ಅಜ್ಜ ಹೋರಾಡಿಲ್ವಾ ಸರ್ ಸ್ವತಂತ್ರಕ್ಕೆ?
ಹ್ಞೂ
ನಮ್ಮ ಅಜ್ಜ ಹೋರಾಡಿಲ್ವಾ ಸರ್? ಓಡಾಡಿದೆ ಸರ್, ಎಲ್ಲರೂ ಹೋರಾಡಿದ್ದಾರೆ ಸರ್. ಇವ್ರೇನು ಅಂದ್ರೆ ಅದೊಂದು ಹೇಳ್ತಾರೆ, ಎಲ್ಲೇ ಹೋದ್ರು ಅದೊಂದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್. ಬಿಜೆಪಿ ಅವರು ಒಂದು ಒಬ್ರು ಸತ್ತಿಲ್ಲ, R S sir BJP ಹುಟ್ಟಿದೆ ಸಾವಿರದ ಒಂಬೈನೂರ ಎಂಬತ್ತು, ತಮಗೂ ಗೊತ್ತಿದೆ.
ಹ್ಞೂ ಜನಸಂಘ ಇತ್ತು ಮುಂಚೆ.
ಇನ್ನೊಂದು ಇನ್ನೊಂದು ಅವತ್ತಿನ ದಿನಕ್ಕೆ ತಾವು ತಮ್ಮ ಈಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ಸಿಗ್ತದೆ, ಆ ಬ್ರಿಟಿಷ್ ಅವರ ಮೌಂಟ್ ಬ್ಯಾನ್ ಬ್ಯಾಟನ್ ಜೊತೆಗೆ ಆಕೆಗೆ ಸಿಗರೇಟಿಗೆ ಬೆಂಕಿ ಹಚ್ತಿದ್ದಿದ್ದಾರು, ಅವ್ರು ಬೂಟ್ ನೆಕ್ತಿದ್ದಿದ್ದಾರು ಅಂತ ಹೇಳಿ ಜನಕ್ಕೆ ಗೊತ್ತಿದೆ.
ಹಾಂ, ಓಕೆ. ಹ್ಞೂ
ಬೂಟ್ ನೆಕ್ತಿದ್ದು ಸಾವರ್ಕರ್ ರೀ, ಸಾವರ್ಕರ್ ರೀ, ಬೂಟ್ ನೆಕ್ತಾ ಇದ್ದು, ಬೂಟ್ ನೆಕ್ತಾ ಇದ್ದು ಸಾವರ್ಕರ್, ಪೆನ್ಷನ್ ತಗೋತಾ ಇದ್ದು ಸಾವರ್ಕರ್.
ನಮ್ಮ ನಟರಾಜ್ ಗೌಡ್ರಿಗೆ, ನಟರಾಜ್ ಗೌಡ್ರೆ ನೆಹರು ಅವ್ರು ಹಚ್ತಾರ್ರಿ, ನೆಹರು ಅವ್ರು ಹಿಂಗ್ ಬೆಂಕಿ ಹಚ್ತಾ ಇದಾರೆ. ಅಲ್ಲಲ್ಲ, ನಾಚಿಕೆ ಆಗಬೇಕು ನಟರಾಜ್ ಗೌಡ್ರೆ, ನಾಚಿಕೆ ಆಗಬೇಕು.
ಲೇ ನಾಚಿಕೆ ಏನ್ರಿ?
ಆ ಒಬ್ಬ ಬ್ರಿಟಿಷ್ ಹೆಣ್ಣು ಮಗಳಿಗೆ ಸಿಗರೇಟಿಗೆ ಹಿಂಗ್ ಬೆಂಕಿ ಹಚ್ತಾ ಇದಾರೆ, ಬೂಟ್ ನೆಕ್ಕೋ ಮನಸ್ಥಿತಿ ಆವಾಡಿಗರ ದೇಶ ಅಂತ ಹೇಳದಂತವ್ರು ತಾವುಗಳು.
ನಾಚಿಕೆ ಯಾಕೆ? ನಾಚಿಕೆ ಹಾಕ್ಬೇಕು. ಗುಲಾಮ್ಗಿರಿ ಮಾಡ್ತಾರೆ ಯಾರು? ನರೇಂದ್ರ ಮೋದಿ ಗುಲಾಮ್ಗಿರಿ ಮಾಡ್ತಾವ್ರೆ. ನರೇಂದ್ರ ಮೋದಿ
ನಾಚಿಕೆ ಆಗಬೇಕು ನಟರಾಜ್ ಗೌಡ್ರೆ.
ನಾವು ಕಟ್ಟಿದ್ದು ನಾವು, ದೇಶ ಕಟ್ಟಿದ್ ನಾವು, ದೇಶ ಕಟ್ಟಿದ್ ನಾವು, ದೇಶ ಕಟ್ಟಿದ್ ನಾವು, ನಾವು ಹಾವುಗಳಲ್ಲ ರೇ, ಹಾವುಗಳಲ್ಲ, ನಾಗಪುರದ ಹಾವುಗಳೆಲ್ಲ ಕಟ್ಟಿದ್ದು, ನಾಗಪುರದ ಹಾವುಗಳೆಲ್ಲ ಕಟ್ಟಿದ್ದು, ನಾವು ಕಟ್ಟಿದ್ದು, ನಾಗಪುರದ ಹಾವುಗಳೆಲ್ಲ ಕಟ್ಟಿದ್ದು.
ನೀವು ಅಂತ ಅನ್ಬೇಡಿ ದಯವಿಟ್ಟು. ನಾನು ಆಗ್ಲೇ ಹೇಳಿದೆ, ಈ ದೇಶ ಕಟ್ಟಿದ್ದು ಈ ದೇಶದ ಜನರು, ಈ ದೇಶದ ಜನರಿಂದ ಈ ದೇಶ ಕಟ್ಟಿದ್ರಿ, ಆವಾಡಿಗರ ದೇಶ ಅಂತ ಹೇಳಿದ್ರಿ. ಇವತ್ತು ದೇಶ ಮೆಚ್ತಾ ಇದೆ ನಟರಾಜ್ ಗೌಡ್ರೆ. ಸುಮ್ನೆ ನೋಡಿ, ಮನಸ್ಸಲ್ಲೊಂದು ಹೊರಗಡೆ ಒಂದು ಮಾತಾಡ್ಬಿಡಿ ದಯವಿಟ್ಟು. ಈ ದೇಶ ಪ್ರತಿಯೊಂದು ನೋಡ್ತಾ ಇದೆ, ಈ
ಫೈನ್ ಫೈನ್ ಫೈನ್.
ಹುತ್ತದಲ್ಲಿ ಬಂದು.
ದೇಶದ.